ಸೊ ಯೂಶ್ವಲಿ ನಾನು ಹೊರಗಡೆ ಒಂದು ಡ್ರೈವಿಗೆಲ್ಲ ಹೋಗುವಾಗ ಇಲ್ಲ ರೈಡಿಗೆ ಹೋಗುವಾಗ ನಾನು ಪ್ರಿಫರ್ ಮಾಡುವಂಥ ಬೈಕ್ಸ್ ಯಾವ ಅಂತ ಸ್ವಲ್ಪ ದೊಡ್ಡದಾಗಿರುವಂಥ ಬೈಕ್ಸು. ಸೊ ಹಿಮಾಲಯನ್ ಆಗಿರ್ಬೋದು, ಇಲ್ಲ ಕ್ಲಾಸಿಕ್ ಆಗಿರ್ಬೋದು, ಅಥವಾ ಬೇರೆ ಕೆ ಟಿ ಎಮ್ ಆಗಿರ್ಬೋದು. ಸೊ ಈ ರೀತಿಯ ಬೈಕ್ನ ನಾನು ಪ್ರಿಫರ್ ಮಾಡ್ತೀನಿ. ಬಟ್ ಈ ಸಲ ಕೇರಳ ಬಂದಾಗ, ಫ್ರೆಂಡ್ ಮನೆಗೆ ಬಂದಾಗ ನಾನು ಚೂಸ್ ಮಾಡಿರೋ ಬೈಕ್ ಯಾವುದು ಅಂದರೆ ಎಲ್ ಎಮ್ ಎಲ್ ಅನ್ನೋಂಥ ಒಂದು ಈ ಒಂದು ಸ್ಕೂಟರ್. ಚೇತಕ್ ಅಂತ ಅನ್ಕೊಂಡಿರ್ತಾರೆ, ಯಾಕಂದ್ರೆ ಇದರೊಂದು ಡಿಸೈನ್ ಎಲಿಮೆಂಟ್ಸ್ ಎಲ್ಲ ಅದೇ ಥರ ಇದೆ. ಆ್ಯಂಡ್ ಇನ್ಫ್ಯಾಕ್ಟ್ ಆ್ಯಕ್ಚುಲಿ ಚೇತಕ್ ಏನಿದೆ ಅದು ಇಟಾಲಿಯನ್ನ ಈ ಒಂದು ಕಂಪ್ನಿ ವೆಸ್ಪಾ ಏನಿದೆ, ವೆಸ್ಪಾದ ಒಂದು ಸ್ಕೂಟರ್ನ ಆ ಒಂದು ಡಿಸೈನ್ ಎಲಿಮೆಂಟ್ನೆಲ್ಲ ತಗೊಂಡು ಅವ್ರು ಅದನ್ನ ಮಾಡಿರೋದು, ಆ ಒಂದು ರೈಟ್ಸ್ ತಗೊಂಡು ಇಂಡಿಯಾದಲ್ಲಿ ಅದನ್ನ ಮಾಡಿರೋದು. ಇದ್ರ ಬಗ್ಗೆ ಹೇಳ್ಬೇಕಾದ್ರೆ ಇದು Vespa Piaggio Vespa L M L ನ ಎನ್ ವಿ ಅನ್ನೋಂಥ ಒಂದು ಎನ್ ವಿ ಸ್ಪೆಷಲ್ ಅನ್ನೋಂಥ ಒಂದು ಸ್ಕೂಟರ್ ಇದು. ಸೊ ಎನ್ ವಿ ಅನ್ನೋಂಥ ಒಂದು ಸುಮಾರು ರೇಂಜ್ ಇದ್ರಲ್ಲಿ ಬರುತ್ತೆ, ಅಂದ್ರೆ ಎನ್ ವಿ ಸೆಲೆಕ್ಟ್ ಆಗಿರ್ಬೋದು, ಎನ್ ವಿ ಆಗಿರ್ಬೋದು. ಸೊ ಹೀಗೆ ಬೇರೆ ಬೇರೆ ವೇರಿಯಂಟ್ ಬರುತ್ತೆ. ಆ್ಯಂಡ್ ಈ ಒಂದು ಸ್ಕೂಟರ್ ಎನ್ ವಿ ಸ್ಪೆಷಲ್ ಅನ್ನೋಂಥ ಒಂದು ಸ್ಕೂಟರ್. ಸೊ ಈ ಒಂದು ಸ್ಕೂಟರ್ನ ವಿಶೇಷತೆಗಳನ್ನ ಈ ಒಂದು ವಿಡಿಯೋದಲ್ಲಿ ನೋಡ್ತಾ ಇದ್ದೀವಿ. ಸೊ ಮೊದಲಿಗೆ ಎಲ್ ಎಮ್ ಎಲ್ ಬಗ್ಗೆ ಮಾತಾಡೋಣ. ಸೊ ಎಲ್ ಎಮ್ ಎಲ್ ಅಂತ ಒಂದು ಕಂಪ್ನಿ ಇದೆ. ನೈನ್ಟೀನ್ ಸೆವೆಂಟಿ ಟೂ ಅಲ್ಲಿ ಇಂಡಿಯಾದಲ್ಲಿ ಸ್ಟಾರ್ಟ್ ಆದಂಥ ಒಂದು ಕಂಪ್ನಿ ಇದು. ಲೋಹಿಯಾ ಮೆಷಿನರಿ ಲಿಮಿಟೆಡ್ ಅನ್ನೋಂಥ ಒಂದು ಆ ಒಂದು ಹೆಸರನ್ನ ಎಲ್ ಎಮ್ ಎಲ್ ಅಂತ ಮಾಡಿರೋದು. ಆ್ಯಂಡ್ ಎಲ್ ಎಮ್ ಎಲ್ ಮತ್ತೆ ಪಿಯಾಜಿಯೋ ವೆಸ್ಪಾ ಕೊಲ್ಯಾಬ್ ಮಾಡಿಕೊಂಡವರು ಈ ಒಂದು ಸ್ಕೂಟರ್ನ ನೈನ್ಟೀನ್ ಏಯ್ಟಿ ಫೋರಲ್ಲಿ ಇಂಡಿಯಾದಲ್ಲಿ ಸ್ಕೂಟರ್ ಪ್ರೊಡಕ್ಷನ್ನ ಸ್ಟಾರ್ಟ್ ಮಾಡ್ತಾರೆ. ಸೊ ಆ ರೀತಿ ಸ್ಟಾರ್ಟ್ ಮಾಡಿದಾಗ ಅದ್ರಲ್ಲಿ ಬಂದಂಥ ಒಂದು ಸ್ಕೂಟರ್ ಇದು ಎನ್ ವಿ ಸೆಲೆಕ್ಟ್ ಅಂತ. ಸೊ ಈ ಒಂದು ಸ್ಕೂಟರ್ನ ಪರ್ಟಿಕ್ಯುಲರ್ ಆಗಿ ಈ ಒಂದು ಸ್ಕೂಟರ್ ಬಗ್ಗೆ ಮಾತಾಡ್ಬೇಕಾದ್ರೆ ಹಳೆ ಒಂದು ರೋಡಲ್ಲೆಲ್ಲ ನೋಡಿರ್ತೀವಿ, ಹಳೆ ಆ್ಯಡಲ್ಲಿ ಇರುತ್ತೆ. ಈ ನೈಂಟೀಸ್ ಕಿಡ್ಸ್ಗೆಲ್ಲ ತುಂಬಾ ಗೊತ್ತಿರುತ್ತೆ ಈ ಒಂದು ಸ್ಕೂಟರ್ನ, ಯಾಕಂದ್ರೆ ಅವರು ಜಾಸ್ತಿ ನೋಡಿರ್ತಾರೆ. ಆ್ಯಂಡ್ ಅಪ್ಪ ಆಗಿರ್ಬೋದು ಇಲ್ಲ ಚಿಕ್ಕಪ್ಪ ಆಗಿರ್ಬೋದು, ಅವ್ರ ಜೊತೆ ಈ ಒಂದು ಸ್ಕೂಟರ್ ಕೂತ್ಕೊಂಡು ಸ್ಕೂಲ್ಗೆ ಹೋಗೋದು, ಹೊರಗಡೆ ಎಲ್ಲ ಸುತ್ತಾಡಕ್ಕೆ ಹೋಗಿರೋದು, ಈ ಒಂದು ಆ ಒಂದು ಮೆಮೊರಿ ಅವ್ರಿಗಿರುತ್ತೆ, ಆ ಒಂದು ನೆಸ್ಟಾಲಜಿಕ್ ಫೀಲ್ ಅಂತ ಹೇಳ್ತೀವಿ, ಅದು ಅವರಿಗಿದೆ. ಈ ಒಂದು ಬೈಕ್ನ ಎಂಜಿನ್ ಬಗ್ಗೆ ಮಾತಾಡ್ಬೇಕಾದ್ರೆ ನಿಮಗೆ ನೋಡಿದ್ರೆ ಅನ್ಸಲ್ಲ, ಇದು one fifty five C C ಇರುವಂಥ ಒಂದು ಎಂಜಿನ್ ಕೆಪಾಸಿಟಿ ಇರುವಂಥ ಒಂದು ಬೈಕ್ ಇದು. ಸೊ ಇದರಲ್ಲಿ ಒನ್ ಫಿಫ್ಟಿ ಫೈವ್ ಸಿ ಸಿಯ ಒಂದು ಎಂಜಿನ್ ಇದೆ. ಸೊ ಇದರ ಒಂದು ಇವಾಗಿನ ಬೈಕ್ ಯಾವ್ದು ಹೇಳಿದ್ರೆ ಈಗ ಏನು ಪಲ್ಸರ್ ಎಲ್ಲ ಏನಿದೆ, ಪಲ್ಸರ್ ಒನ್ ಫಿಫ್ಟಿ ಎಲ್ಲ ಏನಿದೆ, ಒನ್ ಫಿಫ್ಟಿ ಫೈವ್ ಸಿ C ಒಂದು ಸ್ಕೂಟರ್ ಇದು. ಆ್ಯಂಡ್ ಇದರ ಒಂದು ಪವರ್ ಬಗ್ಗೆ ಮಾತಾಡ್ಬೇಕಾದ್ರೆ ಏಯ್ಟ್ ಪಿ ಎಸ್ ಪವರ್ ಮತ್ತು ಲೆವೆನ್ ಎನ್ ಎಮ್ ಟಾರ್ಕ್ ಇದು ನಿಮಗೆ ಪ್ರೊಡ್ಯೂಸ್ ಮಾಡುತ್ತೆ. ಆ್ಯಂಡ್ ಇದರಲ್ಲಿ ಹ್ಯಾಂಡ್ ಗೇರ್ ಇರೋದು. ಸೊ ಹಾಗಾಗಿ ನಾವು ರೈಡ್ ಮಾಡ್ತಾ ಹೋಗುವಾಗ ಹ್ಯಾಂಡಲ್ಲೇ ಗೇರ್ ಅಲ್ಲ. ನನಗೆ ಆ್ಯಕ್ಚುಲಿ ಮನೇಲಿ ಒಂದು ಎಮ್ I T ಇತ್ತು. ಸೊ ಅವಾಗಿನ ಕಾಲದಲ್ಲಿ ಅದು ಓಡಿಸಿ, ಚೈಲ್ಡ್ಹುಡಲ್ಲಿ ಅದೆಲ್ಲ ಓಡಿಸಿ ಪರಿಚಯ ಇರೋದ್ರಿಂದ ಇದನ್ನು ಓಡಿಸುವಂಥ ಒಂದು ಕಷ್ಟ ಅಂತ ಅನಿಸಿಲ್ಲ. ಬಟ್ ಹೊಸಬ್ರಿಗೆ ಕೈಯಲ್ಲಿ ಸ್ವಲ್ಪ ಗೇರೆಲ್ಲ ಚೇಂಜ್ ಮಾಡೋದು ಸ್ವಲ್ಪ ಕಷ್ಟ ಅಂತ ಅನ್ಸ್ಬೋದು. ಬಟ್ ಅದು ಒಂದು ಐದಾರು ಕಿಲೋಮೀಟರ್ ಹೋದಾಗ ನಮಗೆ ಅದು ಅಡ್ಜಸ್ಟ್ ಆಗುತ್ತೆ. ಸೊ ಇನ್ನು ಈ ಒಂದು ಸ್ಕೂಟರ್ನ ಡಿಸೈನ್ ಎಲಿಮೆಂಟ್ ಅಲ್ಲಿ ಗೊತ್ತಾಗುತ್ತಲ್ಲ ನಿಮಗೆ. ಆಕ್ಚುಲಿ ಇದರಲ್ಲಿ ಎನ್ ವಿ ಎಲ್ ನಮಗೆ ಒಂದು ಸ್ಕ್ವೇರ್ ಶೇಪ್ ಆಗಿರೋ ಹೆಡ್ಲೈಟ್ ಬರುತ್ತೆ, ಇದರಲ್ಲಿ ರೌಂಡ್ ಶೇಪ್ ಇದೆ. ಆ್ಯಂಡ್ ಹಳೆ ಆ ಒಂದು ರೆಟ್ರೋ ಫೀಲ್ ಇರುವಂಥ ಒಂದು ಸ್ಕೂಟರ್ ಇದು. ಆ್ಯಂಡ್ ಇದರ ಒಂದು ಯೂನಿಕ್ ಫೀಚರ್ ಏನು ಅಂದರೆ, ನಾವು ಇತ್ತೀಚಿನ ಬೈಕ್ಗಳಂತೂ ಹತ್ತು ಹದಿನೈದು ವರ್ಷದಿಂದ ನಮಗೆ ಸೆಲ್ಫ್ ಸ್ಟಾರ್ಟ್ ಎಲ್ಲ ತುಂಬಾನೇ ಪರಿಚಯ, ಒಂದು ಹತ್ತು ಹದಿನೈದು ವರ್ಷದಿಂದ ಈಚೆಗೆ. ಸೊ ಇದು ಸಾವಿರದ ಒಂಬೈನೂರ ತೊಂಬತ್ತರ ಮಾಡಲ್ ಇರುವಂಥ ಒಂದು ಸ್ಕೂಟರ್ ಇದು. ಸೊ ಅವಾಗಿನ ಕಾಲದಲ್ಲಿ ಇದಕ್ಕಿಂತ ಒಂದು ಮಾಡೆಲ್ ಹಿಂದೆ ಏನಿತ್ತೆ ಅಲ್ಲಿಂದನೇ ಇದರಲ್ಲಿ ವೆಸ್ಪಾದಲ್ಲಿ ಸೆಲ್ಫ್ ಸ್ಟಾರ್ಟ್ ಎಲ್ಲ ಇತ್ತು. ಆಕ್ಚುಲಿ ಈ ಒಂದು ಮಾಡಲಲ್ಲಿ ಇದಕ್ಕೆ ಸೆಲ್ಫ್ ಸ್ಟಾರ್ಟ್ ಬರಲ್ಲ, ಬಟ್ ಈ ಒಂದು ಪರ್ಟಿಕ್ಯುಲರ್ಗೆ ಈ ಒಂದು ಸ್ಕೂಟರಲ್ಲಿ ಸೆಲ್ಫ್ ಸ್ಟಾರ್ಟ್ನ ಆ್ಯಡ್ ಮಾಡಿದ್ದಾರೆ. ಅಂದರೆ ನಾವು ಇದನ್ನ ಆ್ಯಡ್ ಮಾಡಿದ್ದೀವಿ ಆ ಒಂದು ಸೆಲ್ಫ್ ಸ್ಟಾರ್ಟ್ನ ಫೀಲ್ ಸಿಗೋದಕ್ಕೋಸ್ಕರ. ಸೊ ಇದು ನೈನ್ಟೀನ್ ನೈಂಟಿಯಲ್ಲೇ ನಿಮಗೆ ಆ ಒಂದು ಕಾಲದಲ್ಲೇ ವೆಸ್ಪಾದವರು ಇದಕ್ಕೆ ಸೆಲ್ಫ್ ಸ್ಟಾರ್ಟ್ನೆಲ್ಲ ಆ ಒಂದು ಟೆಕ್ನಾಲಜಿನ ಇಂಟ್ರೊಡ್ಯೂಸ್ ಮಾಡಿದ್ರು. ಸೊ ನಾವು ಬೈಕಲ್ಲಿ ನಾನು ಹೇಳ್ದಂಗೆ ಅವಾಗ ಒಂದು ಹತ್ತು ಹದಿನೈದು ವರ್ಷದಿಂದ ಈಚೆಗೆ ನಮಗೆ ತುಂಬಾ ಪರಿಚಯ ಆಗಿರುವಂಥದ್ದು. ಈ ಒಂದು ಎಂಜಿನ್ ಬಗ್ಗೆ ಮಾತಾಡಲೇಬೇಕು. ಈ ಒಂದು ಸ್ಕೂಟರಲ್ಲಿ ರೈಟ್ ಸೈಡಲ್ಲಿ ಎಂಜಿನ ಪ್ಲೇಸ್ ಮಾಡಿದ್ದಾರೆ. ಆ ಒಂದು ವೇಟ್ನ ಬ್ಯಾಲೆನ್ಸ್ ಮಾಡೋಕ್ಕೋಸ್ಕರ ಲೆಫ್ಟ್ ಸೈಡಲ್ಲಿ ಇದರ ಒಂದು ಸ್ಪೇರ್ ವೇಲ್ನ ಇಟ್ಟಿದ್ದಾರೆ. ಹಿಂದ್ಗಡೆ ಒಂದು ಬಾಕ್ಸ್ ಬರುತ್ತೆ, ನಮಗೆ ಏನಾದ್ರು ಸ್ಟೋರ್ ಮಾಡೋಕ್ಕೋಸ್ಕರ ಒಂದು ಸಣ್ಣ ಬಾಕ್ಸ್ ಬರುತ್ತೆ. ಸೊ ಈ ರೀತಿಯಾದಂಥ ಎಲ್ಲ ಒಂದು ಫೆಸಿಲಿಟಿ ಇರುವಂತಹ ಒಂದು ಫೀಲ್ ಗುಡ್ ಸ್ಕೂಟರ್ ಅಂತಲೇ ಹೇಳ್ಬೋದು. ಸೊ ಮುಂದ್ಗಡೆ ಕೂಡ ನಮಗೆ ಸ್ಟೋರೇಜ್ ಸ್ಪೇಸ್ ಇದ್ರಲ್ಲಿ ಸಿಗುತ್ತೆ. ಸೊ ಇನ್ನು ಇದರ ಒಂದು ಮೈನ್ ಕಾಂಪಿಟೇಟರ್ ಬಗ್ಗೆ ಮಾತಾಡ್ಬೇಕಾದ್ರೆ ಚೇತಕ್ಕು ಇದರ ಒಂದು ಮೈನ್ ಕಾಂಪಿಟೇಟರ್. ಸೊ ನಿಮ್ಗೆ ಅದು ನೋಡಿದಾಗ ಗೊತ್ತಾಗುತ್ತೆ ಆ ಡಿಸೈನ್ ಎಲ್ಲ. ಬಟ್ ಈ ಒಂದು ಬೈಕ್ನ ಅವಾಗಿನ ಕಾಲದಲ್ಲಿ ಚೇತಕ್ ತರನೇ ಟ್ರೀಟ್ ಮಾಡ್ತಾ ಇದ್ರು. ಇದು ಸ್ವಲ್ಪ ಪ್ರೀಮಿಯಂ ಆಗಿರುವಂತಹ ಒಂದು ಸ್ಕೂಟರ್ ಆಗಿತ್ತು. ಅವಾಗಿನ ಕಾಲದಲ್ಲಿ ಪ್ರೈಸ್ ಒಂದು ಐವತ್ತರಿಂದ ಐವತ್ತು ಸಾವಿರ ಈ ಒಂದು ಬೈಕಿಗಿತ್ತು, ಈ ಒಂದು ಸ್ಕೂಟರ್ಗಿತ್ತು. ಸೊ ತುಂಬಾ ಒಂದು ಚೇತಕ್ಕಿಂತ ಸ್ವಲ್ಪ ಪ್ರೀಮಿಯಂ ಆಗಿರುವಂತ ಒಂದು ಸ್ಕೂಟರ್ ಆಗಿತ್ತು. ನಾನು ಅವಾಗಲೇ ಹೇಳ್ದಂಗೆ ತುಂಬಾ ಜನ ಡೌರಿ ಎಲ್ಲ ಈ ಒಂದು ಸ್ಕೂಟರ್ನ ಕೊಡ್ತಾ ಇದ್ರಂತೆ. ಅಂಡ್ ಇದರ ವೇಟಿಂಗ್ ಪೀರಿಯಡ್ ಕೂಡ ತುಂಬಾ ಜಾಸ್ತಿ ಇತ್ತು, ಕೆಲವೊಂದ್ಸಲ ವರ್ಷಗಟ್ಟಲೆ ಹೋಗ್ತಾ ಇತ್ತು ಅಂತ ಹೇಳ್ತಾ ಇದ್ದಾರೆ. ಸೊ ಇದು ಮೈನ್ ಆಗಿ ಈ ಒಂದು ಸ್ಕೂಟರ್ ಬಗ್ಗೆ ಅಂಡ್ ಇದರ ಒಂದು ಫೀಚರ್ಸ್ ಬಗ್ಗೆ. ಸಾವಿರದ ಒಂಬೈನೂರ ತೊಂಬತ್ತೊಂಬತ್ತರಂಗೆ ಪಿಯಾಜಿಯೋ ಮತ್ತೆ ಎಲ್ ಎಮ್ ಎಲ್ ನ ಒಂದು ಕೊಲಾಬ್ರೇಷನ್ ಏನಿದೆ ಅದು ಅಲ್ಲಿಗೆ ಸ್ಟಾಪ್ ಆಗುತ್ತೆ. ಅಂದ್ರೆ ಅವ್ರು ಬೇರೆ ಬೇರೆ ಹಾಕ್ತಾರೆ. ಸೊ ತೊಂಬತ್ತೊಂಬತ್ತರಿಂದ ವೆಸ್ಪಾ ಬೇರೆ ಆಗುತ್ತೆ, ಅಂದ್ರೆ ಪಿಯಾಜಿಯೋ ಬೇರೆ ಆಗುತ್ತೆ, ಎಲ್ ಎಮ್ ಎಲ್ ಬೇರೆ ಆಗುತ್ತೆ. ಸೊ ಎರಡ್ ಸಾವಿರದ ನಾಲ್ಕರ ತನಕ ಎಲ್ ಎಮ್ ಎಲ್ ಸ್ಕೂಟರ್ನ ಇಂಡಿಯಾದಲ್ಲಿ ಪ್ರೊಡ್ಯೂಸ್ ಮಾಡುತ್ತೆ, ಪ್ರೊಡಕ್ಷನ್ ಅಲ್ಲಿ ಇರುತ್ತೆ. ಬಟ್ ಎರಡ್ ಸಾವಿರದ ನಾಲ್ಕರಲ್ಲಿ ಎಲ್ ಎಮ್ ಎಲ್ ಕಂಪ್ಲೀಟ್ ಆಗಿ ಇಂಡಿಯಾದಲ್ಲಿ ಎಲ್ ಎಮ್ ಎಲ್ ಸೆಲೆಕ್ಟ್ ಅನ್ನೋಂಥ ಒಂದು ವೇರಿಯಂಟ್ನ ತರೋದ್ರ ಮೂಲಕ ಇದರ ಒಂದು ಪ್ರೊಡಕ್ಷನ್ ಸ್ಟಾಪ್ ಮಾಡುತ್ತೆ. ಇನ್ನು ಅದೇ ರೀತಿ ಹೇಳ್ಬೇಕಂದ್ರೆ ನಾನು ಈ ಒಂದು ಎರಡ್ ಸಾವಿರದಿಂದ ಎರಡ್ ಸಾವಿರದ ನಾಲ್ಕರ ಆ ಒಂದು ಕಾಲಘಟ್ಟ ಏನಿದೆ ಅಲ್ಲಿಗೆ ಟೂ ಸ್ಟ್ರೋಕ್ ಎಂಜಿನ್ನ ಒಂದು ಕಂಪ್ಲೀಟ್ ಆಗಿ ಹೋಗುವಂಥ ಕಾಲ ಅಂತಲೇ ಹೇಳ್ಬೋದು. ಸೊ ಅದರ ಒಂದು ಅವಸಾನದ ಯುಗ ಅಂತ ಏನು ಹೇಳ್ತೀವಿ ಆ ಥರ ಹೇಳ್ಬೋದು. ಯಾಕೆಂದರೆ ಆ ಒಂದು ಏಜಲ್ಲೇ ಟೂ ಸ್ಟ್ರೋಕ್ ಅದರಲ್ಲಿ ತುಂಬ ಫೇಮಸ್ ಆಗಿದ್ದಂಥ R X one thirty five ಆಗಿರ್ಬೋದು, ಚೇತಕ್ ಆಗಿರ್ಬೋದು ಆ್ಯಂಡ್ ಬೇರೆ ಬೇರೆ ಟೂ ಸ್ಟ್ರೋಕ್ ಎಂಜಿನ್ಸ್ ಎಲ್ಲ ಏನಿದೆ ಸೊ ಅಲ್ಲಿಗೆ ಸ್ಟಾಪ್ ಆಗುತ್ತೆ. ಇದಕ್ಕೆ ಮೇನ್ ಕಾರಣ ಏನು ಅಂದರೆ ಅಲ್ಲಿಂದ ಆ ಕಡೆ ಫೋರ್ ಸ್ಟ್ರೋಕ್ ಬೈಕ್ಸ್ ಎಲ್ಲ ಬರೋಕ್ಕೆ ಸ್ಟಾರ್ಟ್ ಆಗುತ್ತೆ. ನಮ್ಮದು ಪಲ್ಸರ್ ಆಗಿರ್ಬೋದು. ಸೊ ಈ ಒಂದು ಎಂಜಿನ್ ಕೆಪಾಸಿಟಿ ಇರುವಂಥ ಬೈಕ್ಸ್ ಎಲ್ಲ ಬಂದಾಗ ಇದರ ಒಂದು ಬೇಡಿಕೆಗಳು ನಿಧಾನ ಕಮ್ಮಿಯಾಗಿ ಏನು ಹೇಳಿ ಆ ಒಂದು ಟೂ ಸ್ಟ್ರೋಕ್ ಎಂಜಿನ್ ಹೋಗಿ ಫೋರ್ ಸ್ಟ್ರೋಕ್ ಎಂಜಿನ್ ಅಲ್ಲಿಂದ ಸ್ಟಾರ್ಟ್ ಆಗುತ್ತೆ. ಸೊ ಇದಿಷ್ಟು ಒಂದು ಎಲ್ ಎಮ್ ಎಲ್ನ ಬಗ್ಗೆ. ಆ್ಯಂಡ್ ನಿಜವಾಗ್ಲೂ ಇದೊಂದು ಹಳೆಯ ಒಂದು ಜೆಮ್ ಅಂತಲೇ ಹೇಳ್ಬೋದು. ಅವಾಗ ಇದ್ರದ್ದು ವ್ಯಾಲ್ಯೂ ಎಲ್ಲ ತುಂಬ ಜನರಿಗೆ ಗೊತ್ತಿರಲಿಲ್ಲ, ಬಟ್ ಇವಾಗ ಇದ್ರ ವ್ಯಾಲ್ಯೂ ಎಲ್ಲ ತುಂಬ ಜನರಿಗೆ ಗೊತ್ತು. ಹಾಗಾಗಿ ಅದನ್ನು ತುಂಬ ಚೆನ್ನಾಗಿ ರೀಸ್ಟೋರ್ ಎಲ್ಲ ಮಾಡಿ ಬೇರೆ ಕಡೆಯಿಂದ ತಗೊಂಡು ರೀಸ್ಟೋರ್ ಮಾಡಿ ಎಲ್ಲ ಈ ಒಂದು ಬೈಕ್ನ ಇನ್ನೂ ಕೂಡ ಅವರು ಯೂಸ್ ಮಾಡ್ತಾ ಇದ್ದಾರೆ. ಸೊ ನಾನು ಆವಾಗಲೇ ಹೇಳ್ದಂಗೆ ಇದು ತುಂಬ ರೇರ್ ನಮಗೆ ರೋಡೆಲ್ಲ ನೋಡೋಕೆ ಸಿಗೋದು. ಆ್ಯಂಡ್ ಯಾರ ಹತ್ರ ಇದೆಯೋ ಅವ್ರು ಖಂಡಿತವಾಗ್ಲೂ ಕೊಡಲ್ಲ, ಬೇಕಾದ್ರೆ ನೀವು ಕೇಳ್ಬೋದು ಮಾರ್ತೀರಾ ಅಂತ, ಬಟ್ ಅವ್ರು ಮಾರಲ್ಲ. ಅದಕ್ಕೆ ಮೇನ್ ಕಾರಣ ಇದ್ರ ಒಂದು ಲೆಜೆಂಡ್ ಅಂತಲೇ ಹೇಳ್ಬೋದು. ಸೊ ಇದಿಷ್ಟು ಎಲ್ ಎಮ್ ಎಲ್ ಸ್ಕೂಟರ್ನ ಬಗ್ಗೆ. ಸೊ ನಿಮಗೆ ಇದ್ರ ಬಗ್ಗೆ ಏನಿಸ್ತಾ ಕಮೆಂಟ್ ಮಾಡಿ. ಆ್ಯಂಡ್ ನನ್ನ ಈ ಒಂದು ಟ್ರಿಪ್ನ ನಾನು ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ಸೊ ಮತ್ತೊಂದು ವಿಡಿಯೋದಲ್ಲಿ ಮತ್ತೆ ಸಿಗೋಣ. It's me Abhishek Mohandas signing off. Stay safe and ride safe.